Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು ಚಿಂತಾಮಣಿಯಲ್ಲಿ ಇನ್ನೊಂದು ಅತಿ ಪುರಾತನವಾದಂಥ ಒಂದು ದೇವಸ್ಥಾನಕ್ಕೆ ಬಂದಿದ್ರಿ. ಈ ದೇವಸ್ಥಾನ ಬಂದು alambagiri ಅಂತ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಬೆಂಗಳೂರಿಂದ ಚಿಂತಾಮಣಿಗೆ ಹೋಗೋ ಹೈವೇಯಲ್ಲಿ ಬಂದರೆ ಚಿನ್ಸಂದ್ರ ಅಂತ ಒಂದು ಊರು ಸಿಗುತ್ತೆ. ಈ ಊರ ಹತ್ರ ರೈಟ್ ತಗೊಂಡು ನೀವು 3 ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಬೋರ್ಡ್ ಹಾಕಿದ್ದಾರೆ. ಈ ದೇವಸ್ಥಾನ ಬಂದು ಕಲ್ಕಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ. ನೋಡಿ, ಇದೇ ಆ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ನಾವು ತಿಳ್ಕೋಬೇಕಾಗಿರುವಂಥ ವಿಷಯಗಳು ತುಂಬ ಇದ್ದಾವೆ. ನಾನು ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣವಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋ. ಈ ಕ್ಷೇತ್ರದ ಸ್ಟೋರಿ ನೋಡೋದಾದರೆ ನಾವು 800 ವರ್ಷಗಳ ಹಿಂದೆ ಕಲ್ಕಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಉದ್ಭವ ಆಗ್ತಾರೆ. ಇಲ್ಲಿರುವುದು ಸಹ ಉದ್ಭವ ಮೂರ್ತಿನೇ. 800 ವರ್ಷಗಳಕ್ಕಿಂತ ಮೊದಲೇ ಇಲ್ಲಿ ಹುತ್ತದಲ್ಲಿದ್ದರು ಅಂತ ಹೇಳ್ತಾರೆ. ಆದರೆ ಅದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ಆದ್ದರಿಂದ ನಾವು 800 ವರ್ಷಗಳಿಂದ ಏನಾಯಿತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ತೆರಿಗೆ ಅಂತ ಕಟ್ಟಿಸ್ಕೊತಾ ಇದ್ರು. ಅದು ಪ್ರತಿಯೊಂದು ಊರಲ್ಲೂ ಪ್ರತಿಯೊಬ್ಬರು ಕಟ್ಟಬೇಕಾಗಿರುತ್ತೆ. ಆದರೆ ಈ ಊರಲ್ಲಿ ಮಾತ್ರ ಒಬ್ಬರು ಕಟ್ತಾ ಇರಲ್ಲ. ಯಾರು ಕಲೆಕ್ಟ್ ಮಾಡಕ್ಕೆ ಬರ್ತಾರೆ ತೆರಿಗೆ ಅವ್ರನ್ನೇ ಹೊಡೆದು ಓಡಿಸ್ತಾ ಇದ್ರಂತೆ ಈ ಊರವರೆಲ್ಲ ಒಗ್ಗಟ್ಟಾಗಿ. ಆದ್ದರಿಂದ ಈ ಊರಲ್ಲಿ ತೆರಿಗೆ ಕಲೆಕ್ಟ್ ಮಾಡೋಕ್ಕೆ ಯಾರೂ ಬರ್ತಾ ಇರಲಿಲ್ವಂತೆ. ಆದರೆ ರಾಜನು ಒಂದು ದಿನ ಸಾಲಿ ತಿಮ್ಮಪ್ಪ ನಾಯಕ ಅನ್ನೋರನ್ನ ಆಯ್ಕೆ ಮಾಡ್ತಾನೆ. ಫಸ್ಟ್ ಟೈಮು ಆಯ್ಕೆ ಮಾಡಿ ಈ ಊರಿಗೆ ಕಳಿಸ್ಕೊಡ್ತಾನೆ. ಯಾರನ್ನ? ಸಾಲಿ ತಿಮ್ಮಪ್ಪ ನಾಯಕನನ್ನು. ಅವರು ಬಂದು ಇಲ್ಲಿ ತೆರಿಗೆ ಕೇಳಕ್ಕೆ ಬಂದಾಗ ಅವ್ರನ್ನ ಹೊಡೆದು ಕಳಿಸ್ಬಿಡ್ತಾರೆ. ಅವರು ಈ ಊರಿಂದ ಆಚೆ ಬಂದು, ಅಂದರೆ ಈಗ ದೇವಸ್ಥಾನ ಐತಲ್ವ, ದೇವಸ್ಥಾನ ಹಿಂದೆ ಭಾಗದಲ್ಲಿ ಮಾತ್ರ ಅವಾಗ ಒಂದು 50ರಿಂದ ಒಂದು 100 ಮನೆಗಳಿದ್ವು ಅಷ್ಟೇ. ಆಗ ಬಂದು ಈ ದೇವಸ್ಥಾನದ ಆವರಣದಲ್ಲಿ ಒಂದು ಪಾರಿಜಾತ ಗಿಡ ಐತೆ. ಆ ಗಿಡದ ಕೆಳಗಡೆ ಮಲ್ಕೊತಾರೆ. ಆಗ ಅವ್ರಿಗೆ ಕನಸು ಬಂದು ವೆಂಕಟರಮಣ ಸ್ವಾಮಿ ಕನಸಲ್ಲಿ ಬಂದು ಹೇಳ್ತಾರೆ, ಈ ಥರ ಹುತ್ತದಲ್ಲಿ ಒಂದು ವಿಗ್ರಹ ಐತೆ, ಅದನ್ನ ತೆಗಿ, ನಿನ್ನ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ. ಆದರೆ ಅವರು ಭಯ ಬಿದ್ದು ಎದ್ದೇಳಿ ನೋಡ್ತಾರೆ, ಯಾರೂ ಇರಲ್ಲ. ಆಗ ಅವರು ಒಂದು ಹರಕೆ ಮಾಡ್ಕೊತಾರೆ ದೇವ್ರಿಗೆ, ನೀನು ಕಾಣಿಸಿರೋದು ನಿಜ ಆದರೆ, ನೀನು ಇಲ್ಲಿರೋದು ನಿಜ ಆದರೆ ನನಗೆ ಬರೋ ತೆರಿಗೆ ಎಲ್ಲ ಬರಲಿ, ನಾನು ಆಮೇಲೆ ದೇವಸ್ಥಾನ ಕಟ್ತೀನಿ ಅಂತ ಹರಕೆ ಮಾಡ್ಕೊತಾರೆ. ಈ ಘಟನೆ ಆದ ಸ್ವಲ್ಪ ದಿನದಲ್ಲಿ ಎಲ್ಲರೂ ತೆರಿಗೆಯನ್ನು ಕಟ್ತಾರೆ. ಎಲ್ಲರೂ ತೆರಿಗೆ ಕಟ್ಟಿದ ಮೇಲೆ ಅವರು ದೇವಸ್ಥಾನ ಕಟ್ಟಬೇಕಲ್ವ, ಇಲ್ಲಿ ಅವರು ಬಂದು ಊರವ್ರಿಗೆಲ್ಲ ವಿಷಯ ತಿಳಿಸ್ತಾನೆ, ಈ ಥರ ಆಯಿತು ಅಂತ. ಊರವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಆಗ ಬಂದು ಇಲ್ಲಿ ಸುತ್ತಮುತ್ತ ಎಲ್ಲ ಹುಡುಕ್ತಾರೆ, ಎಲ್ಲೂ ಅವ್ರಿಗೆ ಹುತ್ತ ಕಾಣಿಸಲ್ಲ. ಈಗ ಗರ್ಭಗುಡಿ ಇರುವಂಥ ಜಾಗದಲ್ಲಿ ಹುಲಿ ಹಾಲನ್ನು ಒಂದು ಹಸು ಕರು ಕುಡಿತಾ ಇರುತ್ತೆ. ಈ ವಿಸ್ಮಯವನ್ನು ನೋಡಿದಂಥ ಸಾಲಿ ತಿಮ್ಮಪ್ಪ ನಾಯಕ ಇಲ್ಲಿ ಹತ್ತಿರದಲ್ಲಿ ಎಲ್ಲಾದರೂ ಇರ್ಬೋದು ಅಂತ ನೋಡಿದಾಗ ಹುಲಿ ಕೆಳಗಡೆನೇ ಇರುತ್ತೆ ಹುತ್ತ. ಮತ್ತೆ ಆ ಹುಲಿ ಹೋಗೋ ತನಕ ಇದ್ಬಿಟ್ಟು ಆ ಹುಲಿ ಹೋದ್ಮೇಲೆ ಇಲ್ಲಿ ಹುತ್ತನ ಅಗದು ಒಳಗಡೆ ನೋಡ್ತಾರೆ, ಮೂರ್ತಿ ಇರುತ್ತೆ. ಮೂರ್ತಿಯನ್ನು ತೆಗೆದು ಒಂದು ದೊಡ್ಡದಾದ ದೇವಸ್ಥಾನ ಕಟ್ತಾರೆ ರಾಜರ ಹತ್ರ ಮಾತಾಡಿ. ಅವರು ಕಟ್ಟಿಸಿದಂಥ ದೇವಸ್ಥಾನ ಈ ಥರ ಇರುತ್ತೆ ನೋಡಿ. ಕೆಲವು ವರ್ಷಗಳ ನಂತರ ಇಲ್ಲಿ ದೇವರಿಗೆ ಪೂಜೆ ಇಲ್ದಿರ ಆಗೋಗುತ್ತೆ. ಮತ್ತು ದೇವಸ್ಥಾನ ಎಲ್ಲ ಬಿದ್ದೋಗೋ ಮಟ್ಟಕ್ಕೆ ಬಂದ್ಬಿಡುತ್ತೆ. ಅಂದರೆ ಪಾಳು ಬಿದ್ದಿರೋ ಥರ ಆಗೋಗುತ್ತೆ ಈ ದೇವಸ್ಥಾನ. ನಂತರ MR Jayaram ಅವರು ಶ್ರೀ ಕ್ಷೇತ್ರ ಕೈವಾರದ ಧರ್ಮಾಧಿಕಾರಿಗಳಾಗಿರ್ತಾರೆ. ಅವರಿಗೆ ತಾತಯ್ಯನವರು ಕನಸಿನಲ್ಲಿ ಬಂದು ಹೇಳ್ತಾರೆ, ಈ ಥರ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪಾಳು ಬಿದ್ದೈತೆ, ಅದನ್ನ ನೀನು ಮತ್ತೆ ಜೀರ್ಣೋದ್ಧಾರ ಮಾಡಿಸ್ಬೇಕು ಅಂತ ಕನಸಲ್ಲಿ ಬಂದು ಹೇಳ್ತಾರಂತೆ. ಆಗ ಅವರು ಇಲ್ಲಿ ಬಂದು ಈ ದೇವಸ್ಥಾನನ ಮತ್ತೆ ಮರುಸ್ಥಾಪನೆ ಮಾಡ್ತಾರೆ. ಈಗ ಅವ್ರದ್ದೇ ಎಲ್ಲ ಇನ್ಚಾರ್ಜ್ ಆಗಿರುತ್ತೆ ಈ ದೇವಸ್ಥಾನದೆಲ್ಲ. ಈಗ ಈ ದೇವಸ್ಥಾನ ಬಂದು ಮುಜರಾಯಿ ಇಲಾಖೆಯಲ್ಲಿರುತ್ತೆ. ಆದರೆ ಇಲ್ಲಿ ನಡೆಯುವಂಥ ಪೂಜೆ ಪುನಸ್ಕಾರಗಳೆಲ್ಲ ಧರ್ಮಾಧಿಕಾರಿಗಳಾದಂಥ MR Jayaram ಅವರೇ ನೆರವೇರಿಸ್ತಾರೆ ಇಲ್ಲಿ ಪ್ರತಿಯೊಂದನ್ನು. ಫ್ರೆಂಡ್ಸ್, ನಂದೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಏನಪ್ಪ ಅಂದರೆ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ದಿರ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಲಿ ತಿಮ್ಮಪ್ಪ ನಾಯಕನು ಈ ದೇವಸ್ಥಾನವನ್ನು ಕಟ್ಟಿಸಿದಂಥ ಕಾಲದಲ್ಲಿ srikrishna devaraya ಮತ್ತು ಅವರ ಸಹೋದರಾದಂಥ ಅಚ್ಯುತರಾಯನು ಈ ದೇವಸ್ಥಾನದಲ್ಲಿ ಪೂಜೆಗಳನ್ನು ಮಾಡಿಸ್ತಾ ಇದ್ರಂತೆ. ಇನ್ನೊಂದು ಅದ್ಭುತ ಏನು ಅಂದರೆ, ತಿರುಪತಿಯಲ್ಲಿ ನಡೆಯುವಂಥ ಬ್ರಹ್ಮರಥೋತ್ಸವಕ್ಕೆ ಇಲ್ಲಿಂದ ವಸ್ತ್ರಾಭರಣಗಳನ್ನು ಆನೆಗಳ ಮೇಲೆ ತಗೊಂಡೋಗ್ತಾ ಇದ್ರಂತೆ. ಇಷ್ಟೊಂದು ಚರಿತ್ರೆ ಇರುವಂಥ ಈ ದೇವಸ್ಥಾನ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ನೀವ್ಯಾರಾದರೂ ಇದುವರೆಗೂ ಈ ದೇವಸ್ಥಾನ ನೋಡಿಲ್ಲ ಅಂದರೆ ಒಮ್ಮೆ ಬಂದು ನೋಡಿ, ತುಂಬ ಅದ್ಭುತವಾಗಿದೆ ಈ ದೇವಸ್ಥಾನ.
ಇವಾಗಲೂ ನಮ್ಮ ಚಿಂತಾಮಣಿ ಶಿಡ್ಲಘಟ್ಟ ತಾಲೂಕಿನವರು ತಿರುಪತಿ ತಿಮ್ಮಪ್ಪನಿಗೆ ಗುಂಡೋಡಿಸ್ಬೇಕು ಅಂದರೆ ತಿರುಪತಿಗೆ ಹೋಗೋಕ್ಕಾಗಿಲ್ಲ ಅನ್ನೋರು ಇಲ್ಲಿ ಬಂದು ಗುಂಡೋಡಿಸ್ಕೊಂಡು ಇಲ್ಲಿರುವಂಥ ವೆಂಕಟರಮಣ ಸ್ವಾಮಿನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇದಿಷ್ಟು ಈ ದೇವಸ್ಥಾನದ ಬಗ್ಗೆ ನನಗೆ ತಿಳಿದಂಥ ಮಾಹಿತಿ. ಇದಲ್ಲದೆ ಇನ್ನೂ ಬೇರೆ ಏನಾದರೂ ಇದ್ದರೆ ನಮಗೆ ತಿಳಿಸಿ, ನಾವು ತಿಳ್ಕೊತೀರಿ, ಅಥವಾ ವಿಡಿಯೋ ನೋಡೋರ್ಗೂ ನಿಮ್ಮ ಇನ್ಫಾರ್ಮೇಷನ್ ಯೂಸ್ ಆಗುತ್ತೆ. ಒಳಗಡೆ ಬಂದು ಫೋಟೋ ವಿಡಿಯೋ ಏನು ತೆಗಿಬಾರ್ದಂತೆ. ನಾನು ದೇವಸ್ಥಾನದ ಇನ್ಚಾರ್ಜ್ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡೆ. ಒಂದು ಫೋಟೋ ತಗೊಳಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾನು ಫೋಟೋ ತೆಗಿತೀನಿ ಅಂತೇಳ್ಬಿಟ್ಟು ಬಂದೆ. ಆದರೆ ವಿಡಿಯೋ ಮಾಡ್ತೀನಿ, ತೋರಿಸ್ತೀನಿ ನೋಡಿ ಯಾವ ಥರ ಇರುತ್ತೆ ಅಂತ. ಈಗ ದೇವರಿಗೆ ಅಲಂಕಾರ ಏನೂ ಮಾಡಿಲ್ಲ. ಅಲಂಕಾರ ಎಲ್ಲ ಮಾಡಿದ್ರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಎರಡು ಕಣ್ಣು ಸಾಲಲ್ಲ ಆ ಥರ ಇರುತ್ತೆ. ಬನ್ನಿ ಈಗ ಗರ್ಭಗುಡಿಯನ್ನು ಒಂದು ಪ್ರದಕ್ಷಿಣೆ ಹಾಕೊಂಡು ಬರೋಣ, ತೋರಿಸ್ತೀನಿ ಯಾವ ಥರ ಇರುತ್ತೆ ಒಳಗಡೆ ಅಂತ. ನಾವು ದೇವರ ದರ್ಶನ ಮಾಡಿಕೊಂಡು ಆಚೆ ಬರ್ತಿದ್ದಂಗೆ ನಮಗೆ ಇಲ್ಲಿ ಲೆಫ್ಟ್ ಸೈಡ್ ಒಂದು ಚಿಕ್ಕದಾದ ಒಂದು ದೇವಸ್ಥಾನ ಕಾಣಿಸ್ತೈತೆ ನೋಡಿ. ಈ ದೇವಸ್ಥಾನ ಬಂದು ಲಕ್ಷ್ಮೀ ದೇವಸ್ಥಾನ. ಅಲ್ಲೂ ವಿಡಿಯೋ ಫೋಟೋ ಏನು ತೆಗಿಬಾರ್ದಂತೆ. ನೋಡೋಣ, ಟ್ರೈ ಮಾಡ್ತೀನಿ, ಆದರೆ ತೋರಿಸ್ತೀನಿ, ಇಲ್ಲ ಅಂದರೆ ನೀವು ಯಾರಾದರೂ ಬಂದರೆ ಡೈರೆಕ್ಟಾಗಿ ನೀವು ನೋಡ್ಬೋದು ಇಲ್ಲೇ. ಇಲ್ಲಿ ಬಂದು ಅಲೋ ಮಾಡಿಲ್ಲ ವಿಡಿಯೋ ಮಾಡೋಕ್ಕೆ. ನೀವು ಯಾರಾದರೂ ಬಂದರೆ ಡೈರೆಕ್ಟ್ ಬಂದು ನೋಡಿ, ತುಂಬ ಚೆನ್ನಾಗಿರ್ತಾಳೆ ಅಮ್ಮನ ನೋಡೋಕ್ಕೆ. ಇಲ್ಲಿ ಸಾಲಿ ತಿಮ್ಮಪ್ಪ ನಾಯಕನು ಕಟ್ಟಿಸಿರುವಂಥ ದೇವಸ್ಥಾನದ ಒಂದು ಗೋಡೆ ಇಲ್ಲಿ ಉಳ್ಕೊಂಡೈತೆ ಇನ್ನೂ. ನಾವಿಲ್ಲಿ ಕಾಣ್ಬೋದು ದೇವಸ್ಥಾನದ ಹಿಂಭಾಗದಲ್ಲಿ. 800 ವರ್ಷಗಳ ಹಿಂದೆ ವೆಂಕಟರಮಣ ಸ್ವಾಮಿನ ಯಾವ ಥರ ಮಾಡಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದು. ಗೋಡೆಗಳ ಮೇಲೇ ಈ ಥರ ಡಿಸೈನ್ ಮಾಡಿದ್ದಾರೆ ಅಂದರೆ ಇನ್ನು ದೇವಸ್ಥಾನದ ಮೇಲೆ ಯಾವ ಥರ ಮಾಡಿರ್ತಾರೆ ಅದು ನಿಮ್ಮ ಊಹೆಗೆ ಬಿಟ್ಬಿಡ್ತಾ ಇದ್ದೀನಿ, ನೀವೇ ಯೋಚನೆ ಮಾಡಿ ಒಂದ್ಸಲ.
ಇಲ್ಲಿ ಮುಜರಾಯಿ ಇಲಾಖೆಯವರು ಒಂದು ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡಲ್ಲಿ ಏನೈತೆ ಅಂತ ಒಂದ್ಸಲ ನೋಡಿ ತೋರಿಸ್ತೀನಿ ನೋಡಿ. ಇದು ಬಂದು ಮುಜರಾಯಿ ಇಲಾಖೆಯವರು ಹಾಕಿರೋದು. ಇನ್ನೊಂದು ಬಂದು ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಶಾಸನ ಐತೆ, ಅದು ಬಂದು ಈಗ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ಐತಲ್ವ ಕಪ್ಪು ಕಲರು, ಇಲ್ಲಿ ನಮಗೆ ಅಕ್ಷರಗಳು ಕಾಣಿಸ್ತೈತೆ. ಫುಲ್ಲು ಈ ಕಲ್ಲೆಲ್ಲ ಐತೆ ಅಕ್ಷರಗಳು, ಆದರೆ ನಮಗೆ ಅಲ್ಲಿ ಮಾತ್ರ ಕಾಣಿಸುತ್ತೆ. ಮತ್ತು ಇಲ್ಲಿ ಕಾಣಿಸುತ್ತೆ ನೋಡಿ ಒಂಚೂರು. ಈ ಕಲ್ಲಲ್ಲೂ ಫುಲ್ಲು ಕೆತ್ತನೆ ಮಾಡಿದ್ದಾರೆ, ಆದರೆ ನಮಗೆ ಬರಿಗಣ್ಣಲ್ಲಿ ನೋಡ್ಬೋದು, ಬಟ್ ಕ್ಯಾಮ್ರಾಗ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಯಾಕಂದರೆ ನಾನು ಮೊಬೈಲಲ್ಲಿ ಶೂಟ್ ಮಾಡ್ತಾ ಇರೋದ್ರಿಂದ ಅಷ್ಟೊಂದು ಕ್ವಾಲಿಟಿ ಬರ್ತಾ ಇಲ್ಲ ಮೊಬೈಲಲ್ಲಿ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದರೆ ದೇವಸ್ಥಾನದ ಹಿಂಭಾಗದಲ್ಲಿ ಈ ಶಾಸನ ಇರುತ್ತೆ, ನೀವು ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಲಾಸ್ಟ್ನೇದಾಗಿ ಇಲ್ಲೊಂದು ಮಂಟಪ ಐತೆ ನೋಡಿ, ಇದು ತೋರಿಸ್ತೀನಿ ನೋಡಿ ಹೆಂಗೈತೆ ಅಂತ. ಈ ಮಂಟಪದ ಬಗ್ಗೆ ನನಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ, ಆದ್ದರಿಂದ ನಾನು ಇದ್ರ ಬಗ್ಗೆ ಏನು ಮಾಹಿತಿ ಕೊಟ್ಟಿಲ್ಲ. ಹಂಗೆ ತೋರಿಸ್ತಾ ಇದ್ದೀನಿ ನೋಡಿ ಒಂದ್ಸಲ ಹೆಂಗೈತೆ ಅಂತ. ಇಲ್ಲ ನಿಮ್ಗೆ ಯಾರಿಗಾದರೂ ಈ ಮಂಟಪದ ಬಗ್ಗೆ ಮಾಹಿತಿ ಗೊತ್ತಿದ್ದರೆ ನಮಗೂ ಹೇಳ್ಬೋದು, ನಾವು ತಿಳ್ಕೊತೀರಿ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.